ಉದ್ದ ಮತ್ತು ದಪ್ಪ ಕೂದಲ ಬೇಕು ಅಂತೇಳಿ ಏನೆಲ್ಲ ಪ್ರಾಡಕ್ಟ್ನ ಖರೀದಿ ಮಾಡ್ಕೊಂಡು ಎಲ್ಲರೂ ಹೇಳಿದಂಥ ಪ್ರಾಡಕ್ಟ್ನ ಖರೀದಿ ಮಾಡಿ ಮಾಡ್ಕೊಂಡೆಲ್ಲ ಹಚ್ಕೊಂಡ್ಬಿಟ್ಟಿರ್ತೀವಿ. ಸೊ ಈ ಒಂದು ಮಳೆಗಾಲಕ್ಕೆ ಸಹಿತ ಮೊದಲು ಉದುರ್ತಿರ್ತಾವೆ ರೀ ನಮ್ಮ ಕೂದಲು. ಅದ್ರೊಳಗೆ ಈ ಖರೀದಿ ಮಾಡಿರುವಂಥ ಒಂದು ಪ್ರಾಡಕ್ಟ್ ಏನಿರುತ್ತಲ್ಲ, ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ ನಾನು ಹಚ್ಕೊಂಡು ಇನ್ನೂ ಅರ್ಧ ಕೂದಲು ಹೋಗೇ ಬಿಟ್ಟಿರ್ತಾವೆ ನಮ್ಮ. ಇನ್ನೇನು ಬೋಳ್ಗುಂಡ ಆಗೋದ್ರೊಳಗೆ ಇರ್ತೀವಿ. ಸೊ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲನ್ನು ಇಷ್ಟೊಂದು ಉದ್ದ ದಪ್ಪ ಮಾಡುತ್ತೆ. ಜೊತೆಗೆ ನೀವು ವಾರದಲ್ಲಿ ಕೂದಲ ಕಟ್ ಮಾಡ್ಬೇಕು, ಅಷ್ಟೊಂದು ಕೂದಲು ಉದ್ದ ಬರ್ತಾವೆ, ಅಷ್ಟೊಂದು ದಪ್ಪ ಮತ್ತು ಸಿಲ್ಕಿ ಶೈನಿ ಕೂಡ ಆಗುತ್ತೆ. ಎಷ್ಟೇ ಕೂದಲು ಉದುರ್ತಾ ಇರಲಿ, ಸೊ ಅದನ್ನು ಇಲ್ಲಿ ಮೇನ್ ಆಗಿ ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು ರೀ. ಸೊ ನೋಡಿರಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ನಡು ನಡುವೆ ಇಲ್ಲಿ ಸ್ಕಿಪ್ ಮಾಡಿ ಮಾಡಿ ನೋಡಲಿಕ್ಕೆ ಹೋಗ್ಬೇಡ್ರಿ. ನಡು ನಡು ಒಳ್ಳೆ ಒಳ್ಳೆ ಟಿಪ್ಸ್ ಬರ್ತಿರ್ತಾವೆ. ಯಾಕಂದ್ರೆ ಇವಾಗ ರೈನಿ ಸೀಸನ್ ಸ್ಟಾರ್ಟ್ ಆಗ್ಯದ, ಎಲ್ಲರೂ ಕೂದಲು ಭಾಳ ಉದುರ್ತಿರ್ತಾವೆ, ಆಮೇಲೆ ಡ್ಯಾಂಡ್ರಫ್ ಜಾಸ್ತಿ ಆಗಿರುತ್ತೆ. ಸೊ ಅವರಿಗೆಲ್ಲ ಇಲ್ಲಿ ಇಂಪಾರ್ಟೆಂಟ್ ಟಿಪ್ಸ್ ಇರ್ತಾವೆ. ಸೊ ನಾ ಇಲ್ಲಿ ಮೊದಲೇದಾಗಿ ಮೆಂತೆ ಕಾಳು ತೊಗೊಂಡೀನಿ. ಮೆಂತೆ ಕಾಳು ಬಗ್ಗೆ ಜಾಸ್ತಿ ಹೇಳೋದೇ ಬೇಡ. ಇದೊಂದು ನಮ್ಮ ಒಂದು ಹೆಲ್ದಿ ಹೇರ್ ಪಡೆಯೋಕೆ ಮೇನ್ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ರೀ. ಸೊ ಇದನ್ನು ನೆಕ್ಸ್ಟ್ ಬಂದುಬಿಟ್ಟು ಇದು ಕೂದಲ ಉದುರೋದನ್ನು ಕಡಿಮೆ ಮಾಡುತ್ತೆ, ನಿಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿ ಆ್ಯಡ್ ಮಾಡುತ್ತೆ. ಇವಾಗ ನೀವು ಕಂಡೀಷ್ನರ್ ಎಲ್ಲ ಹಚ್ಕೊಳ್ಳೋ ಅವಶ್ಯಕತೆನೇ ಇಲ್ಲರಿ ಇದನ್ನು ಯೂಸ್ ಮಾಡ್ಲಿಕ್ಕತ್ರ. ನಾ ಇಲ್ಲಿ ಮೊದಲೇ ಒಂದು 2 ಸ್ಪೂನ ನೆನೆ ಹಾಕೀನಿ ರಾತ್ರಿನ. ಸೊ ಇದನ್ನು ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದು ಸಹಿತ ಹೇಳ್ತೀನಿ ನಿಮಗೆ. ಸೊ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ನೀವು ಸ್ಕಿಪ್ ಮಾಡಿದಾಗ ಎಂಡ್ ತನಕ ಚಲೋತ್ನಂಗೆ ಈ ಒಂದು ವಿಡಿಯೋ ನೋಡಿದ್ರಪ್ಪ ಅಂತಂದ್ರೆ ನೀವು ಯಾವ ಪಾರ್ಲರಿಗೆ ಹೋಗೋದು, ಆಮೇಲೆ ಕೆಮಿಕಲ್ ಹಾಕಿರುವಂಥ ಪ್ರಾಡಕ್ಟ್ನ ಖರೀದಿ ಮಾಡೋ ಅವಶ್ಯಕತೆನೇ ನಿಮಗೆ ಬೀಳೋದಿಲ್ಲ. ಜಸ್ಟ್ ಒಂದು ಸಾರಿ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂತಂದ್ರೆ ಇಂಥ ಒಳ್ಳೆ ಒಳ್ಳೆ ಟಿಪ್ಸ್ ಎಲ್ಲ ನಿಮಗೆ ಜೊತೆಗೆ ಸಿಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ನಾ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಶುಂಠಿ ತೊಗೊಂಡೀನಿ. ಇದನ್ನು ಆಡು ಭಾಷೆ ಒಳಗೆ ಅಲ್ಲ ಅಂತ ಸಹಿತ ಹೇಳ್ತಾರೆ, ಹೌದಲ್ರಿ? ಸೊ ಗೊತ್ತಿಲ್ಲ, ಹಂಗೆ ಹೇಳ್ತಿರ್ತಾರೆ. ಸೊ ನಿಮಗೆ ಗೊತ್ತಿರುತ್ತೆ. ಸೊ ಇದನ್ನು ನಾನಿಲ್ಲಿ ಚಂದಾಗಿ ಸ್ವಚ್ಛಂಗೆ ತೊಳ್ಕೊಂಡು ಮ್ಯಾಲಿನ ಸಿಪ್ಪೆ ತಕ್ಕೋರಿ ಅಥವಾ ಹಾಗೇನು ತೆರಿಬೋದು ನೀವು, ಸ್ವಚ್ಛಗೆ ತೆರ್ಕೊಳ್ರಿ. ಈ ಶುಂಠಿ ಹಾಕೋದ್ರಿಂದ ಮೇನ್ ಏನಪ್ಪ ಇದ್ರದ್ದು ಒಂದು ಕೆಲಸ ಅಂತಂದ್ರೆ ನಿಮ್ಮ ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ. ಎಲ್ಲದಕ್ಕಿಂತ ಮೇನೆ ನಿಮ್ಮ ಕೂದಲಲ್ಲಿ ಸ್ಮೆಲ್ ಬರುತ್ತಿರುತ್ತೆ ನೋಡಿರಿ. ಇವಾಗ ಮಳೆಗಾಲ ಬಂದಾಗ ನಾವು ಏನು ತಲೆಯೆಲ್ಲ ತೊಯ್ಸ್ಕೊಂಡಿರ್ತೀವಿ, ಅವಾಗ ಸ್ಮೆಲ್ ಬರುತ್ತೆ, ಆಮೇಲೆ ಡ್ಯಾಂಡ್ರಫ್ ಆಗಿರುತ್ತೆ. ಅದನ್ನೆಲ್ಲ ಕ್ಯೂರ್ ಮಾಡಿ ನಮ್ಮ ಕೂದಲನ್ನು ಉದುರೋದನ್ನು ಜಲ್ದಿನ ಕಡಿಮೆ ಮಾಡುತ್ತೆ. ಇದು ಕೆಲಸ ರೀ ಇದ್ರದ್ದು, ಕಡಿಮೆ ಮಾಡೋದು, ಕೂದಲ ಉದುರೋದನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ ರೀ ಇದು. ಇದ್ರದ್ದು ಮೇನ್ ಕೆಲಸನೇ ಅದ ರೀ. ಸೊ ಮತ್ತೆ ಮತ್ತೆ ಹೇಳಿಕತ್ತೀನಂತ ಬೇಜಾರು ಮಾಡ್ಕೋಬೇಡ್ರಿ. ಕೂದಲು ಜಾಸ್ತಿ ಯಾರು ಉದುರ್ತಿರ್ತಾವೆ ಅವ್ರು ಭಾಳ ಅಂದ್ರೆ ಇದನ್ನು ಯೂಸ್ ಮಾಡಲೇಬೇಕು. ಜಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಏನು ಮಾಡ್ಲಿಕತ್ತೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಇದನ್ನು ಯಾವ ಥರ ಯೂಸ್ ಮಾಡಬೇಕು, ಬರೀ ಇದೇ ಅಷ್ಟೇ ಇಲ್ಲ, ಇದ್ರೊಳಗೆ ಮತ್ತೆ ಬೇರಾದರೂ ಇಂಗ್ರೀಡಿಯೆಂಟ್ಸ್ ಹಾಕಿವ ನಾವು. ಸೊ ನೋಡಬೇಕಲ್ರಿ. ಸೊ ಸ್ಕಿಪ್ ಮಾಡಿದಂಗೆ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಡೀರಿ, ನಾ ಇಲ್ಲಿ ಮೊಸರನ್ನು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿರಿ. ನಾ ಇಲ್ಲೊಂದು ಅರ್ಧ ಬಟ್ಲೆ ಮೊಸರನ್ನು ಮೊದಲನೇ ತೊಗೊಂಡೀನಿ. ಅದರೊಳಗೆ ಈ ಶುಂಠಿನ ತೆರೆದು ನಾನು ನೈಟನ್ನು ಹಾಕ್ಕೊಂಡು ಇಟ್ಕೊಂಡೀನಿ ರೀ. ಇದನ್ನು ಡೇ ಒಳಗೆ ಹಾಕಲಿಕ್ಕೆ ಇಡ್ಲಿ ಅಂದ್ರೆ ಹಚ್ಕೊಳ್ಳೋ ಟೈಮ್ನಾಗ ಇದನ್ನೆಲ್ಲ ಮಿಕ್ಸ್ ಮಾಡಬಾರ್ದು. ನೀವು ಯಾವಾಗ ಯಾವಾಗ ಮಿಕ್ಸ್ ಮಾಡ್ಬೇಕಂತ ಹೇಳ್ತೀನಿ. ನಾನು ಶುಂಠಿನ ಮೊದಲನ 1 ಇಂಚ್ ತೆರ್ಕೊಂಡು ಮೊದಲನ ಮೊಸರೊಳಗೆ ಹಾಕ್ಕೊಂಡು ರಾತ್ರಿನ ಇಟ್ಕೊಂಡೇನಿ ರೀ. ನೀವು ಬೇಕಂದ್ರೆ ಆ ಮೊಸರೊಳಗನೆ ಮೆಂತ್ಯ ಕೂಡ ನೆನೆಸ್ಬೋದು. ಈ ನಾನು ಆಲ್ರೆಡಿ ಸಪ್ರೇಟಾಗಿ ಬೇರೆ ಎದಕ್ಕೋ ಒಂದಕ್ಕೆ ನೆನೆಸಿದ್ದೆ. ಸೊ ಅದನ್ನು ನಾ ಇಲ್ಲಿ ಹಾಕಿದ್ರೆ ಆಯ್ತು ಅಂತ ಹೇಳಿ ಬಿಟ್ಟುಬಿಟ್ಟಿದ್ದೆ. ಸೊ ಹಂಗಾಗಿ ನೀವು ಮೊಸರೊಳಗೆ ರಾತ್ರಿನ ಶುಂಠಿ ತೆರೆದು ಹಾಕ್ರಿ, ಆಮೇಲೆ ಮೆಂತ್ಯ ಕಾಳನ್ನ ತೆರೆದು ಹಾಕಿ ನೆನೆ ಹಾಕಿ ಇಟ್ಬಿಡ್ರಿ. ಒಂದು ವೇಳೆ ನಾವು ರಾತ್ರಿ ಮರ್ತೀವಪ್ಪ, ನಮಗೆ ಹಗಲಿ ಹಚ್ಕೊಳ್ದದ ಇವಾಗ ನೆನಪು ಬಂದದ ಅಂದ್ರೆ ಒಂದು 2 ತಾಸು ಮುಂಚಿರ್ತಾನು ನೀವು ಈ ಮೆಂತ್ಯಕಾಳು ಮತ್ತು ಶುಂಠಿನ ಚಲೋ ಹೊತ್ನ್ಯಂಗೆ ತೆರೆದು ನೆನೆಸಿ ಸಹಿತ ಇಡಬಹುದು ರೀ. ಆಮೇಲೆ ಇದನ್ನು ನಾನಿಲ್ಲಿ ಮಿಕ್ಸಿ ಹಾಕ್ಕೊಂಡೀನಿ ಚಲೋ ಹೊತ್ನ್ಯಂಗೆ. ನೀವು ಅನ್ಕೋತಿರ್ಬೋದು ಮೊಸರು ಇವಾಗ ರೇನಿ ಸೀಸನ್ ಅದ, ಮೊಸರೆಲ್ಲ ನಮ್ಗೆ ಯಾಕೆ ಬರೋಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ. ಬಟ್ ಮೊಸರು ಯೂಸ್ ಮಾಡಿದರೆ ನಿಮಗೆ ಒಂದು ಪ್ರೋಟೀನ್ ಸಿಗುತ್ತೆ ರೀ. ಸೊ ಮೊಸರು ನಿಮಗೆ ಬೇಡಪ್ಪ ಅಂತ ಅನ್ನೋರಿದ್ರು ಸಹಿತ ಅವ್ರಿಗೆ ಸಹಿತ ಇಲ್ಲಿ ನಾನು ಸೂಪರಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಅದು ಕೂಡ ನಿಮಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾ. ಇಲ್ಲಿ ನೀವು ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ, ಚಿಂತೆ ಮಾಡೋದು ಬಿಟ್ಟು ಬಿಡ್ರಿ. ನೀವು ನನ್ನ ಕೂದಲು ಉದುರ್ಲಿಕ್ಕತ್ತಾವ, ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಇಲ್ಲ ಹಂಗೆ ಹಿಂಗೆ, ಇವಕ್ಕೂರು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಸಹಿತ ನಾನು ನಿಮಗೆ ಯಾವುದಿಲ್ಲ ಅದನ್ನು ಕೊಡ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಭೃಂಗರಾಜ್ ಪೌಡರ್, ಭೃಂಗರಾಜ್ ಶಾಂಪು ಕೇಳಿರ್ತೀರಿ, ಪೌಡರ್ ಕೇಳ್ತೀರಿ, ಆಮೇಲೆ ಎಣ್ಣೆ ಕೂಡ ಕೇಳಿರ್ತೀರಿ. ಸೊ ಈ ಭೃಂಗರಾಜ್ ಪೌಡರ್ ನಮ್ಮ ಒಂದು ಹೇರ್ಸ್ಗೆ, ನಮ್ಮ ಒಂದು ಕೂದ್ಲಕ್ಕೆ ಹೇಳಿ ಮಾಡ್ಸೋಂಥ ಒಳ್ಳೆಯ ಒಂದು ಪೌಡರ್ ಅಂತ ಹೇಳ್ಬೋದು ರೀ. ಇದನ್ನು ನಾನು ಆಲ್ಮೋಸ್ಟ್ ಒಂದು ಸ್ಟುಡಿಯೋ ಒಳಗೆ ಈ ಭೃಂಗರಾಜ್ ಪೌಡ್ರ್ ಬಗ್ಗೆ ಹೇಳೀನಿ, ಆನ್ಲೈನ ಪರ್ಚೇಸ್ ಮಾಡಿರಿ ಅಂತೇಳಿ. ಬಟ್ ಆನ್ಲೈನ್ ಅಂತಂದ್ರೆ ನೀವು ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ. ಸೊ ಇಲ್ಲಿ ನಾನು ಆ್ಯಕ್ಚುಲಿ ಇದನ್ನು ಮೀಶೋ ಒಳಗೆ ಪರ್ಚೇಸ್ ಮಾಡಿದ್ದೆ. ಜಾಸ್ತಿ ದುಡ್ಡು ಏನಿಲ್ಲ, ಇದು ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು ರೀ. ಸೊ ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗಿದೆ ಈ ಭೃಂಗರಾಜ್. ನೋಡ್ತಿರಲ್ಲ, ಖಾಲಿ ಆಗೋಕೆ ಬಂದಿದೆ ಎರಡನೇ ಪಾಕೆಟು. ಸೊ ಅಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಕೂಡ ಸಿಗುತ್ತೆ ಇದರಿಂದ. ನಾ ಇಲ್ಲಿ 2 ಸ್ಪೂನ್ ಹಾಕ್ಕೊಂಡೀನಿ. ನಿಮಗೆ ಜಾಸ್ತಿ ಬೇಕಪ್ಪ ಅಂದರೆ ಹೆಚ್ಚು ಕಡಿಮೆ ನೋಡ್ಕೊಂಡು ಇಲ್ಲಿ ಮಾಡ್ಕೊಳ್ಬಹುದು. ಇದನ್ನೆಲ್ಲಾನು ಚಲೋತ್ನಂಗೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಮಿಕ್ಸ್ ಮಾಡಬೇಕಾಗುತ್ತೆ ರೀ. ನೀವು ಈ ಭೃಂಗರಾಜ್ ಪೌಡ್ರ್ ಹಾಕೋದ್ರಿಂದ ನಿಮ್ಮ ಒಂದು ಸ್ಕ್ಯಾಲ್ಪ್ ಹೆಲ್ದಿ ಆಗುತ್ತೆ ರೀ. ಆಮೇಲೆ ನಿಮ್ಮ ಹೇರ್ಸು ಕೂಡ ದಪ್ಪ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಭೃಂಗರಾಜ್ ಪೌಡರ್ನ ನೀವು ಆಯುರ್ವೇದಿಕ್ ಅಂಗಡಿಯೊಳಗೂ ತರಿಸ್ಕೋಬೋದು. ಇಲ್ಲಪ್ಪ ಇವಾಗೆಲ್ಲ ಮಳೆ ಹತ್ತದ ಮಾರ್ಕೆಟಿಗೆಲ್ಲ ಹೋಗೋಕೆ ಆಗಂಗಿಲ್ಲ ಅಂದ್ರೆ ಆನ್ಲೈನಾಗ ಪರ್ಚೇಸ್ ಮಾಡಿ, ಮೀಶೋ, ಅಮೆಜಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆಯೂ ಸಿಗುತ್ತೆ ರೀ. ಅಂದ್ರೆ ಬೈ ಒನ್ ಗೆಟ್ ಒನ್ ಅಂದ್ರೆ ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಇರುತ್ತೆ. ಸೊ ಅದನ್ನು ಸಹಿತ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಆಮೇಲೆ ಭಾಳ ಕಡ್ಮೆ ಒಳಗೆ ಸಿಗುತ್ತೆ ನಿಮಗೆ ಮೀಶೋ ಒಳಗೆ ತೊಗೊಂಡ್ರೆ. ಆಮೇಲೆ ನನಗಂತೂ ಭಾಳ ಇಷ್ಟ ಆಯ್ತು. ನಾ ಆ್ಯಕ್ಚುಲಿ ಜಾಸ್ತಿ ಏನಾದರೂ ತರಿಸೋದಿದ್ರೆ ಮೀಶೋದಿಂದ ತರಿಸಿರ್ತೀನಿ. ಇದು ನಿಮ್ಮ ಇಷ್ಟ, ನೀವು ಅದರಲ್ಲೇ ತರಿಸ್ರಿ ಅಂತ ಹೇಳಿ ಐತಿಲ್ಲ. ಇದನ್ನೆಲ್ಲಾನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ 1 ಸ್ಪೂನ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿಕತ್ತೀನಿ.
ಸೊ ಗೊತ್ತಾಯ್ತಲ್ರಿ, ಖರೇನ ಜಿಗದಾಡಿರ್ತೀರಿ. ಖರೆ ಅಂದ್ರೆ ಮೊದಲ ನೀವೇನು ಮಾಡ್ತೀರಿ, ಕಿಚನಿಗೆ ಓಡಿ ಹೋಗ್ತೀರಿ. ಅಷ್ಟೊಂದು ಸೂಪರ್ ಆಗಿರುವಂಥ ಈಸಿ ಆಗಿರುವಂಥ ಇಂಗ್ರೀಡಿಯೆಂಟ್ಸ್. ಜಸ್ಟ್ ಈ ಒಂದು ಮಾಸ್ಕನ್ನು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಈ ರೇನಿ ಸೀಸನ್ನಾಗ ನಿಮ್ಮ ಕೂದಲು ಉದುರೋದು ನಿಂತು ಬಿಡುತ್ತೆ ರೀ. ಆಮೇಲೆ ನಿಮ್ಮ ಕೂದಲು ಉದುರ್ತಿದ್ವು ಅನ್ನೋ ಸಹಿತ ಮರೆತು ಹೋಗ್ತೀರಿ ನೀವು, ಅಷ್ಟೊಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್. ನಿಮಗೆ ಇದರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ಇಷ್ಟ ಇಲ್ಲ, ಆಮೇಲೆ ಇನ್ನೂ ಯಾವ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ನಾನು ಹಾಕೀನಿ ಅಂತ ಮುಂದೆ ತೋರಿಸ್ಕೊಂತ ಹೋಗ್ತೀನಿ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಇದನ್ನೆಲ್ಲನೂ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ನಾವು ಮೊಸರು ಹಚ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅನ್ನೋರು ನಾ ಏನಿದ್ರ ಅದ್ರದ್ದು ಅಡಿಷ್ನಲ್ ಆಗಿ ಏನು ಹಾಕಬೇಕಂತ ಸಹಿತ ಹೇಳ್ತೀನಿ. ಆಮೇಲೆ ಮೊಸರು ಬಿಟ್ಟು, ಅಲ್ಲ ಸಾರಿ ರೀ, ಇವಿಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಬಿಟ್ಟು ಮತ್ತು ಬೇರೆ ಯಾವ ಇಂಗ್ರೀಡಿಯೆಂಟ್ಸ್ನ ಇದ್ರೊಳಗೆ ಯೂಸ್ ಮಾಡೀನಿ ಅಂತ ಸಹಿತ ಹೇಳ್ತೀನಿ. ಸ್ಕಿಪ್ ಮಾಡ್ದಂಗೆ ನೋಡಿದ್ರಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ರೀ. ಇಲ್ಲಿ ಹಾಕಿರೋಂಥ ಇಂಗ್ರೀಡಿಯೆಂಟ್ಸ ನಮ್ಮ ಒಂದು ಕೂದಲಕ್ಕೆ ಹೇಳಿ ಮಾಡಿಸೋಂಥ ಒಳ್ಳೆ ಪ್ಯಾಕ್ ಅಂತ ಹೇಳ್ಬೋದು. ಸೊ ಜಾಸ್ತಿ ಇವ್ರ ಬಗ್ಗೆ ನಾ ಹೇಳಕ್ಕೆ ಹೋಗಂಗಿಲ್ಲ, ಯಾಕಂದರೆ ವಿಡಿಯೋ ಲಾಂಗ್ ಆಗುತ್ತೆ, ಎಲ್ಲರ ಕಡೆಯೂ ಅಷ್ಟೊಂದು ಟೈಮ್ ಇರಂಗಿಲ್ಲ ರೀ. ಸೊ ಹಾಗಾಗಿ ನೀವು ಅನ್ಕೋತಿರ್ಬೋದು ನಿಮ್ಮ ಹೇರ್ಸ್ ಶಾರ್ಟ್ ಅದಾವ ಲಾಂಗ್ ಇಲ್ಲ ಅಂತೇಳಿ. ಸೊ ಭಾಳ ಜನ ಅನ್ಲಿಕತ್ತೀರಿ. ಆ್ಯಕ್ಚುಲಿ ನನ್ನ ಹೇರ್ಸ ಶಾರ್ಟ್ ಇಲ್ರಿ, ಮೀಡಿಯಮ್ ಇದಾವೆ. ನಿಮಗೆ ವಿಡಿಯೋ ಒಳಗೆ ಹಂಗೆ ಕಾಣಿಸ್ಲಿಕತ್ತಾವ. ಇಲ್ಲಿ ಮೇನಾಗಿ ಏನು ಅರ್ಥ ಮಾಡ್ಕೋಬೇಕಂತಂದ್ರೆ ನಮ್ಮ ಹೇರ್ಸ್ ಉದ್ದ ಇಲ್ಲ, ಸಿಲ್ಕಿ ಶೈನಿ ಇಲ್ಲ, ಆಮೇಲೆ ಶಾರ್ಟ್ ಇದಾವೆ ಅನ್ನೋದು ಬಿಟ್ಟು ನಮ್ಮ ಸ್ಕ್ಯಾಲ್ಪನ್ನು ನೀವು ಮೊದಲು ತಮ್ಮ ಸ್ಕ್ಯಾಲ್ಪನ್ನು ಮೊದಲು ಆರೋಗ್ಯವಾಗಿ ಇಟ್ಕೊಳ್ಳೋದನ್ನು ಕಲಿಬೇಕು ರೀ, ಹೆಲ್ದಿಯಾಗಿ ಇಟ್ಕೊಳ್ಳೋದನ್ನು ಕಲಿಬೇಕು. ಆಮೇಲೆ ನಿಮ್ಮ ಕೂದಲು ಆಟೋಮೆಟಿಕ್ ದಪ್ಪ ಬರ್ತಾವೆ, ಆಮೇಲೆ ಉದ್ದು ಕೂಡ ಬರ್ತಾವೆ. ನನಗಿಷ್ಟೇ ಸಾಕಂಥೇಳಿ ನಾನು ಮೀಡಿಯಮ್ ಇಟ್ಕೊಂಡೀನಿ, ಯಾಕಂದರೆ ಎಲ್ಲನೂ ಮೇಂಟೈನ್ ಮಾಡಲಿಕ್ಕೆ ಆಗಂಗಿಲ್ಲ ರೀ. ವರ್ಕ್ ಎಲ್ಲ ಜಾಸ್ತಿ ಇರುತ್ತೆ, ಎಡಿಟ್ ಮಾಡೋದು, ಮಕ್ಕಳನ್ನೆಲ್ಲ ಸ್ಕೂಲು ಅದು ಇದು. ಸೊ ಪ್ರತಿಯೊಂದು ಲೇಡೀಸಿಗೆ ಗೊತ್ತಿರುತ್ತೆ, ಜಾಸ್ತಿ ಎಲ್ಲ ಹೇಳೋದು ಬೇಡ. ಸೊ ನಿಮಗೂ ಕೂಡ ಬೋರ್ ಆಗುತ್ತೆ ರೀ. ಸೊ ಇದನ್ನ ಸೀಳಿ ಸೀಳಿ ಚಲೋತ್ನಂಗೆ ಹಚ್ಕೊಳ್ರಿ. ಆಮೇಲೆ ನೀವು ಇನ್ನೊಂದು ಕೂಡ ಮೆಸೇಜ್ ಹಾಕ್ತೀರಿ ನನಗೆ ಗೊತ್ತಾ, ಇದನ್ನು ಆಯಿಲ್ ಹಚ್ಕೊಂಡಾಗ ಸಹಿತ ನೀವು ಯೂಸ್ ಮಾಡಬಹುದು ಹೇರ್ ಪ್ಯಾಕ್ನ. ಸೊ ಇಲ್ಲಿ ನಿಮಗೆ ಮೊಸರು ಬೇಡಪ್ಪ ಅಂತಂದರೆ ಇಲ್ಲಿ ನೀವು 1 ಅಥವಾ 2 ಎಗ್ಗನ್ನು ಯೂಸ್ ಮಾಡಬಹುದು. ಆಮೇಲೆ ನಾ ಇದ್ರೊಳಗೆ ಇನ್ನೂ ಏನು ಇಂಗ್ರೀಡಿಯೆಂಟ್ಸ್ ಹಾಕಿನಪ್ಪ ಅಂತಂದ್ರೆ ನಾ 1 ಸ್ಪೂನ್ ಹನಿ ಹಾಕೇನಿ ರೀ, ಒಂದು 5ರಿಂದ 6 ಪೆಪ್ಪರ್ ಕಾಳು ಅಂದ್ರೆ ಮೆಣಸಿನ ಕಾಳನ್ನು ಸಹಿತ ನಾನು ಮಿಕ್ಸಿ ಹಾಕ್ಕೊಳ್ಳುವಾಗ ಹಾಕೀನಿ. ಸೊ ಇವನ್ನೆಲ್ಲ ಹಾಕಿಬಿಟ್ರಪ್ಪ ಅಂತಂತಂದ್ರೆ ನಮ್ಮ ಒಂದು ಸ್ಕ್ಯಾಲ್ಪ್ ಹೆಲ್ದಿ ಆಗುತ್ತೆ ರೀ, ಯಾವುದೇ ಒಂದು ಡ್ಯಾಂಡ್ರಫ್ ಆಗೋಲ್ಲ, ಡ್ಯಾಂಡ್ರಫ್ ಇದ್ದರೆ ಅದನ್ನು ಕ್ಯೂರ್ ಮಾಡುತ್ತೆ. ಜೊತೆಗೆ ಇದಕ್ಕೆ ಸ್ವಲ್ಪ ನೀವು ಲಿಂಬೆಹಣ್ಣು ಸಹಿತ ಹಾಕ್ಕೊಳ್ಬಹುದು. ಮೊಸರು ಆ್ಯಡ್ ಮಾಡ್ತೇನೆಂದ್ರೆ ಅದಕ್ಕೆ ಲಿಂಬೆಹಣ್ಣು ಹಾಕ್ಕೊಳ್ರಿ. ಮೊಸರು ಹಾಕ್ಲಿಕತ್ತಿಲ್ಲ ನಾವು ಎಗ್ ಹಾಕ್ಲಿಕತ್ತೀವಿ ಅಂದ್ರೆ ಅವಾಗ ಲಿಂಬೆ ಹಣ್ಣನ್ನು ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ಇದನ್ನೆಲ್ಲನೂ ಚಲೋತ್ನಂಗೆ ಸೀಳಿ ಸೀಳಿ ಹಚ್ಕೊಳ್ರಿ. ಹಚ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಮಸಾಜ್ ಮಾಡಿರಿ. ಚಲೋತ್ನಂಗೆ ಹಗುರ ಕೈಯಿಂದ ಮಸಾಜ್ ಮಾಡಿ ಇದನ್ನು ಆರಾಮಾಗಿ ಈ ಥರ ಬಂದ್ ಮಾಡ್ಕೊಂಬಿಡ್ರಿ. ಒಂದು ವೇಳೆ ನಿಮಗೆ ತಿಳಿಲಿಲ್ಲ ಅಂದ್ರೆ ಚಲೋತ್ನಂಗೆ ನೋಡಿರಿ, ಒಂದ್ಸರಿ ತಿಳಿಯುತ್ತನ ಆರಾಮಾಗಿ ಹೇಳೀನಿ. ಸೊ ನಿಮಗೆ ತಿಳಿಯೋಂಗನ. ಸೊ ಇದನ್ನೆಲ್ಲ ಹಚ್ಕೊಂಡು 1 ತಾಸು ಅಥವಾ 1.5 ತಾಸು ಬಿಟ್ಟು ನೀವು ಯಾವುದಾದ್ರೂ ಮೈಲ್ಡ್ ಶಾಂಪೂ ಒಂದು ವಾಶ್ ಮಾಡ್ಬೋದು. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you so much. Jai Hind.